ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಅಣ್ಣ. ಹಾಂ, ಹೇಳ.
ಸರ್, Mahindra Bolero Pickup ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ, ನಮ್ದು ರೀ.
ಮಾಡಲ್ ಎಷ್ಟು ಗಾಡಿ?
ಹದಿನೈದು.
ಓನರ್ ಎಷ್ಟಾಗಿದ್ರಣ?
ಥರ್ಡ್.
ಡಾಕ್ಯುಮೆಂಟ್ಸ್ ಏನಾಗಿದೆ ಗಾಡಿ?
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿ ಕೊಡೋದು, ನಾಲ್ಕು ಟೈರ್ ಫ್ರೆಶ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ, ಎರಡು ಸಾವಿರದ ಹದಿನೈದು, ಪವರ್ ಸ್ಟೇರಿಂಗ್, ಮ್ಯಾಕ್ರೋ ಹೈಬ್ರಿಡ್ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಚೆಸ್ಸಿ, ಇಂಜಿನು, ಗೇರ್ ಬಾಕ್ಸು ಎಲ್ಲ ಗುಡ್ ಕಂಡೀಷನು, ಲೈನ್ ಕಿರೋ ಗಾಡಿ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ, ಲೋಕಲ್ ಎಲ್ಲ ಕ್ಲಿಯರಿಂಗ್ ಆಗಿದೆ.
ಯಾವುದೋ ಒನ್ ಪಾಯಿಂಟ್ ಫೈವ್ ಯಾವುದು?
ಒನ್ ಪಾಯಿಂಟ್ ತ್ರೀ ಗಾಡಿ, D I engine.
One point three ಗಾಡಿ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
Extra fitting, music.
Music player ಐತೆ, ಲೈಟಿಂಗ್ಸ್ ಐತೆ.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ?
ಹೊಸ ತೊಟ್ಟಿ ಅದು ಎಲ್ಲ.
ಹೊಸ ತೊಟ್ಟಿ ಹಾಕ್ಸಿದ್ದೀರಾ?
ಹ್ಞೂ, ಶೋರೂಮ್ ಪೇಂಟಲ್ಲಿ ಇದೆ ಏನು ಗಾಡಿ.
ಹ್ಞೂ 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 ಮೈಲೇಜ್ ಎಷ್ಟು ಕೊಡ್ತಾನೆ ಇದು ಗಾಡಿ?
ಹದಿನಾಲ್ಕು ಹದಿನೈದು ಕೊಡುತ್ತೆ.
ಹದಿನಾಲ್ಕು ಹದಿನೈದು.
ಹ್ಞೂ, ಅಲ್ಲೇ ಮೂರು ನಾಲ್ಕು ದಿನಕ್ಕೆ ಒಂದು ಟ್ರಿಪ್ ಅಷ್ಟೇ ಅದು.
ಲೊಕೇಶನ್ ಗಾಡಿ ಇರೋದು? ಹಾಂ ಹಾಂ ಹಾಂ
ಬಳ್ಳಾರಿಗೆ ಹೋಗಿ ಬರುತ್ತೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನು ಬೆಳಗಾಂ ಡಿಸ್ಟಿಕ್ಕು.
ಬೆಳಗಾಂ ಡಿಸ್ಟಿಕ್.
ಬೈಲಹೊಂಗಲ ಅಂತ.
ಬೈಲಹೊಂಗಲ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು ಐದು ಎಂಬತ್ತೈದು.
ಐದು ಎಂಬತ್ತು ಹೇಳ್ತಿದ್ರ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಅರವತ್ತು ಅರವತ್ತೈದು ಕೊಡೋಣ ಫೈನಲ್.
ಎಷ್ಟಣ್ಣ?
ಐದು ಅರವತ್ತೈದು ಫೈನಲ್.
ಐದು ಅರವತ್ತೈದು.
ಹ್ಞೂ.
ಮಾಡಲ್ ಎಷ್ಟು? ಎರಡು ಸಾವಿರದ ಹದಿನೈದರ ಮಾಡಲು.
ಹದಿನೈದು. Third owner, F C insurance fresh, ನಾಲ್ಕು ಟೈರ್ ಫ್ರೆಶು.
ನಾಲ್ಕು ಟೈರ್ ಫ್ರೆಶ್ ಐತೆ.
ಯಾವುದು ಜಂಗ್ ತುಕ್ಕು ಮುಂದೆ ಟ್ರೆಂಚ್ ಕಾಚು ಯಾವುದು ಏನಿಲ್ಲ. ಶೋರೂಮ್ ಪೀಸೇ, ಶೋರೂಮ್ ಇಂದ ಹಂಗಿದೆ ಹಂಗೆ ಇದೆ, ಮುಂದೆ ಶೋರೂಮ್ ಪೇಂಟಲ್ಲಿ ಇದೆ.
ಇದು ಎಷ್ಟು ಹೇಳ್ತೀರಾ ಫೈನಲ್?
ಐದು ಅರವತ್ತೈದು ಫೈನಲ್.
ಇರುತ್ತೆ ಫೈನಲ್. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಸರಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಲೋನ್ ಯಾವುದು ಆಪ್ಷನ್ ಕೊಡ್ತೀನಿ.
ಲೋನ್ ಆಪ್ಷನ್ ಇದೆಯಾ?
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಯಾರಿಗಾರ ಲೋನ್ ಮಾಡಿ ಗಾಡಿ ಕೊಡಿ ಅಣ್ಣ.
ಫುಲ್ ಕ್ಯಾಶ್ ಬಂದರೆ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಇಷ್ಟೇ.
ಮತ್ತೆ ಇಪ್ಪತ್ತು ಸಾವಿರ ಚಿಕನ್ ಮಾಡ್ತೀರಾ?
ಹ್ಞೂ.
ಲೋನ್ ಆಪ್ಷನ್ ಐತೆ ಅಲ್ಲ?
ಎಲ್ಲ ಐತಿ. ಹ್ಞೂ.
Okay okay thank you, update ಮಾಡ್ತೀವಿ.
ಸರಿ.